Shri Basava TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಮ್ಮ ಇಂದಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಯಾರು ಬಂದಿದ್ದಾರೆ, ಏನ್ ಅಡುಗೆ ಮಾಡ್ತಾರೆ ಅನ್ನೋದನ್ನ ಬನ್ನಿ ನೋಡೋಣ. ಅಮ್ಮ, ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ, ಶರಣು ಶರಣಾರ್ಥಿ.
ಶರಣ ಶರಣಾರ್ಥಿ. ನನ್ನ ಹೆಸರು ಗೌರಿ ಪ್ರಕಾಶ್ ಅಂತ, ಯಶವಂತಪುರದಿಂದ ಬಂದಿದ್ದೀನಿ.
ಯಶವಂತಪುರ ಬೆಂಗಳೂರಿಂದ ಬಂದಿದ್ದೀರಮ್ಮ?
ಬೆಂಗಳೂರು.
ಓಕೆ, ಇವತ್ತು ಖಾನಾವಳಿಯಲ್ಲಿ ಏನು ಹೊಸ ರುಚಿ ಮಾಡ್ತಾ ಇದ್ದೀರಾ?
ನಾನು ಗೋಧಿ ನುಚ್ಚಿನ ಪೊಂಗಲ್ ಮಾಡ್ತಾ ಇದ್ದೀನಿ.
ಓಕೆ, ಆಮೇಲೆ ಇನ್ನೊಂದು ಮಾಡ್ತಾ ಇದ್ದೀರಾ?
ಆಮೇಲೆ ಜೀರಿಗೆ ಬಜ್ಜಿನೂ ಮಾಡ್ತಾ ಇದ್ದೀನಿ.
ಏನದು?
ಜೀರಿಗೆ ಬಜ್ಜಿ ಅಂತ.
ಜೀರಿಗೆ ಬಜ್ಜಿ. ಓಕೆ, godinuchhina pongal.
ಪೊಂಗಲ್.
ಫಸ್ಟ್ ಏನು ಮಾಡ್ತೀರಾ? ಫಸ್ಟು ಪೊಂಗಲ್ ಮಾಡ್ತೀರಾ ಅಥವಾ?
ಹಾಂ, ಫಸ್ಟ್ ಪೊಂಗಲ್ ಮಾಡ್ತೀನಿ, ಆಮೇಲೆ ಜೀರಿಗೆ ಬಜ್ಜಿ ಮಾಡ್ತೀನಿ.
ಹೌದಾ, ಓಕೆ. ಇದೇನಿದು ಸಿಹಿನಾ ಪೊಂಗಲ್ ಅಂದರೆ?
ಇಲ್ಲ, ಖಾರ ಪೊಂಗಲ್.
ಖಾರ ಪೊಂಗಲ್.
ಖಾರ
ಓಕೆ, ಸೊ ಈಗ ಖಾರ ಗೋಧಿ ನುಚ್ಚಿನ ಪೊಂಗಲ್ಗೆ ಏನೆಲ್ಲ ಸಾಮಗ್ರಿಗಳು ಬೇಕಮ್ಮ?
ಗೋಧಿ ನುಚ್ಚು, ಹೆಸರುಬೇಳೆ, ತುಪ್ಪ, ಒಗ್ಗರಣೆಗೆ ಸಾಸಿವೆ, ಕರ್ಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಚಿಟಿಕೆ ಅರಿಶಿನ ಪುಡಿ, ಮೆಣಸು, ಉಪ್ಪು, ರುಚಿಗೆ ತಕ್ಕಷ್ಟು.
ಹ್ಞೂ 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 ಓಕೆ ಓಕೆ, ತುಂಬ ಕಡಿಮೆ ಸಾಮಗ್ರಿ ಇದೆ, ಒಳ್ಳೆ ಆರೋಗ್ಯ. ಏನದು ಗೋಧಿ ನುಚ್ಚು ತುಂಬ ಒಳ್ಳೆಯದು.
ತುಂಬ ಒಳ್ಳೆಯದು. ಈಗ ಎಲ್ಲ ಶುಗರು ಅದು ಇದು ಅಂತ ರೈಸ್ ತಿನ್ನೋಕ್ಕೆಲ್ಲ ಇದು ಮಾಡ್ತಾರಲ್ವ, ಅದಕ್ಕೋಸ್ಕರ
ಹ್ಞೂ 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 ಹಾಂ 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 ಓಕೆ, ಸೊ ಆರೋಗ್ಯ ಅಡುಗೆನ ಸ್ಟಾರ್ಟ್ ಮಾಡೋಣ. ಏನು ಬೇಕು ನಿಮಗೆ?
ನನಗೆ ಕುಕ್ಕರ್ ಬೇಕು.
ಕುಕ್ಕರು ಒಲೆ ಹಚ್ಕೊಂಡ್ಬಿಡ್ತೀರಾ?
ಹಾಂ
ಓಕೆ, ಎಣ್ಣೆ ಬೇಕಾ ಏನಾದರೂ?
ಹಾಂ, ಎಣ್ಣೆ ಬೇಕು.
ಹಾಗೆ ಎಷ್ಟು ಎಷ್ಟು ಎಣ್ಣೆ ಹಾಕ್ಕೊಂತೀರಾ?
ಒಂದು ಸ್ವಲ್ಪ, 1-2 ಸ್ಪೂನು.
ಹಾಂ, ಹಾಕ್ಕೊಳ್ಳಿ, ಬರುತ್ತೆ. ಅಂದರೆ ತುಪ್ಪ ತೊಗೊಂಡಿದ್ದೀರಾ, ಆದರೆ ಎಣ್ಣೆ ಫಸ್ಟ್ ಹಾಕೋಬೇಕಾ?
ಹಾಂ, ತುಪ್ಪ ಲಾಸ್ಟಲ್ಲ.
ಓಕೆ ಓಕೆ,
ಎಣ್ಣೆ ಸ್ವಲ್ಪ ಕಾಯಬೇಕು.
ಕಾಯಲಿನಾ? ಓಕೆ, ಫಸ್ಟ್ ಏನು ತೊಗೊತೀರಮ್ಮ?
ಸಾಸಿವೆ,
ಸಾಸಿವೆ.
ಸ್ವಲ್ಪ ಸಾಸಿವೆ ಹಾಕ್ತೀನಿ.
ಹ್ಞೂ ಹ್ಞೂ ಹ್ಞೂ
ಜೀರಿಗೆ ಬೇಕು.
ಸಾಸಿವೆ, ಜೀರಿಗೆ. ಮತ್ತು ಪೊಂಗಲಲ್ಲಿ ಸಿಹಿ ಪೊಂಗಲ್ ಸಹ ಮಾಡ್ತಾರಲ್ವಾ, ನೀವು ಮಾಡ್ತೀರಾ?
ಹಾಂ, ಸಿಹಿ ಪೊಂಗಲ್ಲು ಮಾಡ್ತೀವಿ.
ಹ್ಞೂ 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 ಯೂಶಲಿ ಪೊಂಗಲ್ ಅಂದರೆ ಅಕ್ಕಿಯಲ್ಲಿ ಮಾಡ್ತಾರಲ್ಲ, ಅದ್ರ ಬದಲು ನೀವು ಗೋಧಿ ನುಚ್ಚು ತೊಗೊಂಡಿದ್ದೀರಾ?
ಅದ್ರ ಬದಲು ಗೋಧಿ ನುಚ್ಚಿನ ಮಾಡೋದು. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು.
ಹಾಂ ಹಾಂ ಹಾಂ
ಶುಗರ್ ಇರೋರಿಗೆಲ್ಲ ರೈಸ್ ಎಲ್ಲ ಊಟ ಮಾಡೋಕ್ಕೆ ಒಂದು ಸ್ವಲ್ಪ ಇದಾಗುತ್ತಲ್ವ.
ಹ್ಞೂ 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 ಹೌದೌದು, ಆಗಿದೆ. ಇನ್ನೇನು ಹಾಕ್ತೀರಾ?
ಕರಿಬೇವು
ಓಕೆ, ಸ್ವಲ್ಪ ಬೇಕಾದರೆ ಸಿಮ್ ಮಾಡ್ಕೊಳ್ಳಿ ಅಮ್ಮ. ಸೊ ಕೆಲವರು ನಾನು ಅನ್ನ ತಿನ್ನಲ್ಲ ಅಂತ ಹೇಳ್ತಾರಲ್ಲ, ಅಂಥವ್ರಿಗೆಲ್ಲ ಗೋಧಿ ಒಳ್ಳೇದು ಅಂತ.
ಅಂಥವ್ರಿಗೆಲ್ಲ,
ಹ್ಞೂ ಹ್ಞೂ ಇನ್ನೇನು ಹಾಕ್ಕೊತೀರಾ?
ಹಸಿಮೆಣಸಿನ್ಕಾಯಿ,
ಓಕೆ, ಇನ್ನೇನು ಬೇಕು? ಸ್ವಲ್ಪ ಹುರ್ಕೊಳ್ಳಿನ ತಗೊಳ್ಳಿ.
ಇನ್ನೇನು?
ಈರುಳ್ಳಿ ಕೊಡು.
ಹೌದು, ಸೌಟು ತೆಗೆದು ಆಚೆ ಇಡ್ಸು. ಮತ್ತೆ ಅಮ್ಮ ಏನು ಮಾಡ್ತಾ ಇದ್ದೀರಾ ನೀವು?
ನಾನು ಗೃಹಿಣಿನೇ.
ಗೃಹಿಣಿನಾ ಅಥವಾ? ಹೌದಾ? ಹ್ಞೂ ಹ್ಞೂ ಹ್ಞೂ.
ಹಾಂ,
ಯಾರೆಲ್ಲ ಇದ್ದೀರಾ ಮನೇಲಿ?
ನನಗೆ ಎರಡು ಮಕ್ಕಳು, ಎರಡು ಗಂಡು ಮಕ್ಕಳು, ಇಬ್ರಿಗೂ ಮದುವೆ ಆಗಿದೆ.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ. ಹೌದಾ?
ನಮ್ಮ ಅತ್ತೆ, ನಮ್ಮ ಮೈದ್ನೀರೆಲ್ಲ ಇದ್ದಾರೆ, ಓರ್ಗಿತಿದ್ದೀರು, ಎಲ್ಲ ಜಾಯಿಂಟ್ ಫ್ಯಾಮಿಲಿ.
ಹಾಂ ಹಾಂ. Joint family. ಮಕ್ಕಳು ಎಲ್ಲಿದ್ದಾರೆ? ಇಬ್ಬರಿಗೂ ಮದುವೆ ಆಗಿದ್ದವರು?
ಇಬ್ಬರು ಮದುವೆ ಆಗಿದೆ, ಇಬ್ಬರು ನಮ್ಮ ಜೊತೆಲೇ ಇದ್ದಾರೆ, ಮನೇಲೇ.
ಮನೇಲೇ ಇದ್ದೀರಾ? ಓಕೆ. ಎಷ್ಟು ಜನ ಇದ್ದೀರಾ ಟೋಟಲ್ ಆಗಿ?
ನಾವು 12 ಜನ ಇದ್ದೀವಿ.
ಮನೇಲಿ 12 ಜನ ಇದ್ದೀರಾ? ಓಕೆ, ತುಂಬಾ ವಿಶೇಷ ಇದು. ಈಗ ಏನದು ಕೂಡು ಕುಟುಂಬ ಅನ್ನೋದು ಎಲ್ಲ ಕಡೆ ಗಂಡ ಹೆಂಡತಿ ಒಂದ್ ಮಗು, 3 ಜನ ಮಾತ್ರ ಇರ್ತಾರೆ.
ಹಾಂ, ಹ್ಞೂ
12 ಜನ ಇದ್ದೀರಾ. ಓಕೆ, ಒಂಥರ ಚೆನ್ನಾಗಿರುತ್ತಲ್ವಾ ಒಟ್ಟಿಗೆ ಇರುವಾಗ?
ಹ್ಞೂ ಹ್ಞೂ ನಾವೆಲ್ಲ ಜೊತೆಲೇ ಇದ್ದೀವಿ. ಎಲ್ಲ ಎಲ್ಲ ಹೋಗ್ಬೇಕಾದ್ರೆ ಎಲ್ಲ ಜೊತೆಗೆ ಹೋಗೋದು, ಹಬ್ಬಗಳೆಲ್ಲ ಜೊತೆ, ಎಲ್ಲ ಎಲ್ಲ ಚೆನ್ನಾಗಿ ಹೊಂದ್ಕೊಂಡೆಲ್ಲ.
ಹ್ಮ್ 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 ಮಾಡೋದು. ಹ್ಮ್ ಹ್ಮ್ ಹ್ಮ್. ಹಾ ಹಾ. ಅಡಿಗೆ ಎಲ್ಲ ಯಾರು ಎಷ್ಟು ಜನ ಸೇರ್ಕೊಂಡು ಮಾಡ್ತೀರಾ? 12 ಜನಕ್ಕೆ ಪ್ರತಿ ಹೊತ್ತು ಮಾಡೋದು ಅಂದ್ರೆ?
ನಾವು 4 ಜನ, ಇಬ್ರು ಸೊಸೆದಿರು, ನಮ್ಮ ಓರ್ಗಿತಿ ಎಲ್ಲ ಸೇರ್ಕೊಂಡು.
ಹ್ಮ್ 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 ಹ್ಮ್. ಒಂದ್ ಸುಮಾರು ಅಂದ್ರೆ ಅಡಿಗೆ ಪ್ರಿಪ್ರೇಷನ್ನೇ ಜಾಸ್ತಿ 12 ಜನಕ್ಕೆ ಅಂದ್ರೆ 3 ಹೊತ್ತು ಮಾಡೋದು ಅಂದ್ರೆ ಎಲ್ಲ ಕಟ್ ಮಾಡೋದು ಅದು ಇದು ದೊಡ್ಡ ಕೆಲಸ ಜಾಸ್ತಿ.
ಹೌದು ಹೌದೌದು. ಹಾಂ, ಮಾಡೋದು ಎಲ್ಲ ಮಾಡ್ಕೊತೀವಿ
ಆದ್ರೆ ಏನಾಗುತ್ತೆ ಅಂದ್ರೆ ಒಟ್ಟಿಗೆ ಇರೋದ್ರಿಂದ ಎಲ್ಲರಿಗೂ ಸ್ವಲ್ಪ ಸ್ವಲ್ಪ ನೀವು ಶೇರ್ ಮಾಡ್ಕೊಂಡ್ಬಿಟ್ರೆ ಕೆಲಸನ ಬೇಗ ಆಗತ್ತೆ.
ಕೆಲಸ. ಹೌದೌದು ಹೌದು.
ಹ್ಮ್, ಸರಿ. ಆಗಿದ್ಯಾ ಅದು?
ಹಾಂ, ಈರುಳ್ಳಿ ಬೆಂದಿದೆ.
ಹ್ಮ್ ಹ್ಮ್.
ಹೆಸರುಬೇಳೆ
ಹೆಸರು ಬೇಳೆ. ಓಕೆ.
1 ಕಪ್ ಹೆಸರುಬೇಳೆ ತಗೊಂಡಿದ್ದೀನಿ.
ಹ್ಮ್ ಹ್ಮ್. ಇದಿವಾಗ 1 ಕಪ್ ಹೆಸರು ಬೇಳೆಗೆ 1 ಕಪ್.
1 ಕಪ್ಪು ಗೋಧಿ ನುಚ್ಚು.
ಓಕೆ.
ಹೆಸರುಬೇಳೆ ಎಷ್ಟಿರುತ್ತೋ ಅಷ್ಟೂ ಗೋಧಿ ನುಚ್ಚು.
ಹ್ಮ್ ಹ್ಮ್. Okay okay. ಹುರ್ಕೊಳ್ಬೇಕಾ ಅದನ್ನ?
ಏನಿಲ್ಲ,
ಹ್ಮ್ ಹ್ಮ್ ಹ್ಮ್.
ಗೋಧಿ ನುಚ್ಚು
ಓಕೆ ಓಕೆ.
ಸ್ವಲ್ಪ ತಿರುಗಿ.
ಸೊ ಎಲ್ಲದೂ ಸ್ವಲ್ಪ ಸ್ವಲ್ಪ ಫ್ರೈ ಮಾಡ್ಕೊಂಡ್ರಾಯ್ತು, ತುಂಬ ಆಗಬೇಕು ಅಂತ ಇಲ್ಲ.
ಹಾಂ, ಏನಿಲ್ಲ,
ಹ್ಮ್ ಹ್ಮ್ ಹ್ಮ್. ಸರಿ ಸರಿ. ಎಲ್ಲ ಸಾಧಾರಣ ಹಾಕಿದ್ದೀರಾ.
ಹಾಕಿದ್ದೀನಿ.
ಕಾಳುಮೆಣಸು ಮತ್ತೆ ಹಾಕೋದಾ?
ಹಾಂ, ಕಾಳು ಮೆಣಸು ಹಾಕಿ
ಈಗಲೇ ಹಾಕ್ತೀರಾ?
ಎಲ್ಲ ಒಟ್ಟಿಗೆ ಹಾಕಿ ಕೂಗಿಸ್ಕೊಂಬಿಡೋದು.
ಓಕೆ, ಕೊಡ್ಲಾ?
ಹ್ಞೂ.
ಹ್ಞೂ, ಸರಿ. ಅರ್ಶಿನ ಪುಡಿನೂ ಹಾಕಬೇಕಾ ಆಮೆ ಒಟ್ಟಿಗೆ?
ಹಾಂ, ಅರಿಶಿನ ಪುಡಿ.
ಹ್ಞೂ. ಪೊಂಗಲ್ ಅಂದರೆ ಒಂಥರ ಏನದು ಈಸಿ ರೆಸಿಪಿ ಅಲ್ವಾ?
ಹಾಂ,
ಏನೇನಿದೆಯೋ ಎಲ್ಲ ಹಾಕೋದು, ಬೇಯಿಸ್ಬಿಟ್ರೆ ಬೇಗ ಆಗ್ಬಿಡುತ್ತೆ. ದಿಢೀರ್ ಬೆಳಿಗ್ಗೆ ಟೈಮ್ ಇರೋದಿಲ್ಲ, ಆಫೀಸಿಗೆ ಹೋಗಬೇಕು ಅನ್ನುವಾಗ ಇದನ್ನು ಕೂಗಿಸ್ಕೊಂಡ್ರೆ ಆಯಿತು.
ಹೌದು ಹೌದು. ಹಾಂ ಹಾಂ, ಎಲ್ಲ ಹಾಕಿ ಕೂಗಿಸ್ಕೊಂಡು ಅರಿಶಿನ ಪುಡಿ ಹಾಕಿ
ಅರ್ಶಿನ ಪುಡಿ ಹಾಕ್ತೀರಾ? ತಗೊಳ್ಳಿ.
ಒಂದು ಚಿಟಿಕೆ ಅರಿಶಿನ ಪುಡಿ ಹಾಕಬೇಕು.
ಹ್ಞೂ ಹ್ಞೂ.
ಸ್ವಲ್ಪ ನೀರು ಬೇಕು ನನಗೆ.
ನೀರು ಎಷ್ಟು ಹಾಕೋಬೇಕು?
1 ಕಪ್ ಹೆಸರುಬೇಳೆ, 1 ಕಪ್ ಗೋಧಿ ನುಚ್ಚು ಹಾಕಿದ್ದೀನಲ್ವ, 4 ಕಪ್ಪು ನೀರು ಹಾಕೋಣ.
ಹ್ಞೂ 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 4 ಕಪ್ಪು, ಒಂದೊಂದಕ್ಕೆ ಎರಡೆರಡನ್ನಾಗೆ ಅಳತೆ ಮಾಡ್ಕೊತೀರಾ?
ಹಾಂ, 2. ಹಾಂ, ಮಾಡಿ.
ಕೊಡ್ಲಾ? ಓಕೆ, ಸ್ವಲ್ಪ ಸಿಮ್ ಮಾಡ್ಕೊಂಬಿಡಿ. ಸೊ ಒಂದು ಕಪ್ಪಿಗೆ 2 ಡಬಲ್ ಥರ.
2 ಕಪ್ಪು. ಹೌದು.
ಓಕೆ ಓಕೆ. ಹ್ಞೂ ಹ್ಞೂ 2. ಇನ್ನೊಂದು ಕಪ್ ಹಾಕ್ಬಿಡೋಣಲ್ಲ.
ಇನ್ನೊಂದು ಕಪ್ಪು.
ಇನ್ನೊಂದು ಕಪ್ ಹಾಕಿ ಸ್ವಲ್ಪ ಜಾಸ್ತಿ ಹಾಕೋಣ, ಯಾಕಂದರೆ ಕೊಡುವಾಗ ಸ್ವಲ್ಪ ಮುಕ್ಕಾಲಾಗಿದೆ.
ಹಾಂ, ಹೌದೌದು
ಮತ್ತು ಪೊಂಗಲ್ಗೆ ಸ್ವಲ್ಪ ಜಾಸ್ತಿ ನೀರು ಹಾಕಿದ್ರೂ ತೊಂದರೆ ಇಲ್ಲ ಅಂತ ಅನ್ಕೊತೀನಿ ನಾನಲ್ವಾ?
ಹೌದು. ಅದು ಮೆತ್ತಗಿದ್ರೆ
ಬೇಯಬೇಕಲ್ಲ, ಬೆಂದಮೇಲೆ ಸ್ವಲ್ಪ ಮೆತ್ತಗಾಗತ್ತಲ್ವಾ? ಎಷ್ಟು ಕೊಡಲಿ? ಒಂದೊಂದು ಕಪ್ ಒಂಚೂರು ಜಾಸ್ತಿ ಹಾಕಿದ್ರೂ ಪರವಾಗಿಲ್ಲ, it's okay ಅಂತ.
ಕೊಟ್ಬಿಡಿ.
ಆಯಿತಾ, ಎಲ್ಲ ಹಾಕಿದ್ದೀರಾ?
ಮೆಂತ್ಯ ಸೊಪ್ಪು ಹಾಕಬೇಕು.
ಓ, ಮೆಂತ್ಯ ಸೊಪ್ಪು ಇದಕ್ಕೆ ಹಾಕೊಳ್ಳೋದಾ? ಹಾಕ್ಬಿಡ್ತೀರಾ? ನಾನು ಪೊಂಗಲಿಗೆ ಮೆಂತ್ಯ ಸೊಪ್ಪು ಹಾಕಿದ್ದು ನೋಡಿರಲಿಲ್ಲ. ಇವಾಗ ಅದಕ್ಕೆ ಅದೊಂದು ವೇರಿಯೇಷನ್ ಆಗಿ ಮಾಡ್ತಾ ಇದ್ದೀರಲ್ವಾ ಖಾರ ಪೊಂಗಲ್ಗೆ?
ಹೌದು, ಇದು ಆರೋಗ್ಯಕ್ಕೂ ಎಲ್ಲ ತುಂಬ ಒಳ್ಳೆಯದಲ್ವ ಸೊಪ್ಪು ತಿಂದರೆ.
ಒಳ್ಳೆಯದು, ಹಾಕ್ಬಿಡಿ. ಹ್ಞೂ ಹ್ಞೂ ಸರಿ. ಇನ್ನೇನಾದರೂ ಇದೆಯಾ ಹಾಕೋದು?
ಸ್ವಲ್ಪ ತುಪ್ಪ, ಸ್ವಲ್ಪ ಕಾಯಿ,
ಓಕೆ. ತುಪ್ಪ ಎಷ್ಟು? ತುಪ್ಪ ಜಾಸ್ತಿ, 2 ಸ್ಪೂನ್ ಹಾಕಿದರೆ ಸಾಕು.
1-2 ಸ್ಪೂನ್, 1-2 ಸಾಕು ಸಾಕು.
ಓಕೆ. ಇನ್ನೇನು ಬೇಕಮ್ಮ?
ಸ್ವಲ್ಪ ಕಾಯಿ ತುಪ್ಪ.
ಓಕೆ. ಕಾಯಿಯೆಲ್ಲ ಆಪ್ಷನಲ್ ಥರ ಇದ್ರೂ ಹಾಕ್ಬೋದು, ಇಲ್ಲದೇ ಇದ್ರೂ ತೊಂದರೆ ಇಲ್ಲ ಅಂತ.
ಹಾಂ, ಇಲ್ಲದೆ ಇದ್ದರೂ ಪರವಾಗಿಲ್ಲ.
ಕೆಲವರು ತೆಂಗಿನಕಾಯಿ ತಿನ್ನಲ್ಲ ಅನ್ನೋರು ಅವಾಯ್ಡ್ ಮಾಡ್ಬೋದು ಅಲ್ವಾ?
ಹೌದೌದು.
ಹ್ಞೂ ಹ್ಞೂ
ಉಪ್ಪು ಕೊಡಿ
ಓಕೆ, ತಗೊಂಬಿಡಿ.
ರುಚಿಗೆ ತಕ್ಕಷ್ಟು.
ಓಕೆ, ಉಪ್ಪು ಹಾಕಿದ್ರೆ ಆಯಿತು. ಹ್ಞೂ ಹ್ಞೂ ಬೆಳಗ್ಗೆ ತಿಂಡಿಗೆ ಮಾಡ್ತೀರಾ ನೀವು ಯೂಶ್ವಲಿ ಇದನ್ನು?
ತಿಂಡಿಗೆ ಮಾಡ್ತೀವಿ. ಆಮೇಲೆಲ್ಲ ನಾವು ಹೊರಗಡೆ ಹೋಗಿ ಬಂದು ತುಂಬ ಸ್ಟ್ರೈನ್ ಆಗಿದ್ದರೆ ಇದು.
ಹ್ಞೂ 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 ಓಕೆ, ಆಯಿತಾ ಇದು?
ಹಾಂ, ಇದಾಯಿತು.
ಒಂದು ಸ್ವಲ್ಪ ಹೊತ್ತು ತಿರುಗಿಸ್ಬೇಕಾಗತ್ತಾ ಅದನ್ನು?
ಹಾಂ, ಒಂದು ನಿಮಿಷ ಎಲ್ಲ ಹಾಕಿದ್ದೀವಲ್ವ, ಎಲ್ಲ ಮಿಕ್ಸ್ ಮಾಡಿದ್ಮೇಲೆ ಕುಕ್ಕರ್ ಮುಚ್ಚಿಬಿಟ್ಟು ಒಂದು ವಿಷಲ್ ಕೂಗಿಸಿದ್ರೆ ಪೊಂಗಲ್ ರೆಡಿ ಆಗುತ್ತೆ.
ಹಾಂ ಹಾಂ ಹಾಂ. ಓಕೆ ಓಕೆ. ಅಮ್ಮ, ಈಗ ಒಂದು ವಿಸಿಲ್ ಕೂಗಿದೆ ಅಲ್ವಾ?
ಹ್ಞೂ, ಒಂದು ವಿಷಲ್ ಕೂಗಿದೆ, ಖಾರ ಪೊಂಗಲ್ ರೆಡಿಯಾಗಿದೆ.
ಕೂಗಿದೆ, ತಣ್ಣಗಾಗಿದೆ, ರೆಡಿ ಆಗಿಬಿಟ್ಟಿದೆ.
ಹಾಂ, ಸರ್ವಿಂಗ್ ಬೌಲ್ ಕೊಡಿ.
ಓಕೆ ಓಕೆ. ಹ್ಞೂ ಹ್ಞೂ ಚೆನ್ನಾಗಿ ಬೆಂದಿದೆಯಾ?
ಚೆನ್ನಾಗಿ ಬೆಂದಿದೆ, ಚೆನ್ನಾಗಾಗಿದೆ.
ಹ್ಞೂ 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 ಓಕೆ. ಇನ್ನೇನಾದರೂ ಹಾಕೋದಿದೆಯಾ ಲಾಸ್ಟಿಗೆ?
ಇಲ್ಲ, ಎಲ್ಲ ಹಾಕಿ ರೆಡಿ ಮಾಡಿದ್ವಿ.
ಎಲ್ಲ ಹಾಕ್ಬಿಟ್ಟು ಬೇಯಿಸ್ಬಿಟ್ಟಿದ್ದೀರಾ. ಓಕೆ, ಹಾಗಾದರೆ ಇನ್ನೂ ರುಚಿ ನೋಡೋದು ಮಾತ್ರ.
ಹಾಂ,
ಸಾಕು. ಬಿಸಿ ಬಿಸಿ.
ಬಿಸಿ ಬಿಸಿ ಖಾರ ಪೊಂಗಲ್ ರೆಡಿಯಾಗಿದೆ. ರುಚಿ ಮಾಡಿ ನೋಡಿ ಹೇಳಿ.
ಓಕೆ, ಖಂಡಿತ ಹೇಳ್ತೀನಿ. ಬಿಸಿ ಬಿಸಿ ಒಳ್ಳೆ ಹೊಗೆ ಬರ್ತಾ ಇದೆ, ಕಲರ್ಫುಲ್ಲಾಗಿ ಕಾಣ್ತಾ ಇದೆ. ಮತ್ತು ಆ ಹೆಸರು ಕಾಳನ್ನೆಲ್ಲ ನೀವು ಹುರಿದಿದ್ದೀರಲ್ಲ, ಮಧ್ಯ ಮಧ್ಯೆ ಕಾಣ್ತಾ ಇದೆ.
ಹಾಂ,
ಅದು ಏನದು, ಅದ್ರದ್ದು ಪರಿಮಳ ಬರ್ತಾ ಇದೆ ಮೂಗಿ ಘಮ್ ಅಂತ. ಮತ್ತೆ ನುಚ್ಚು ಹಾಕಿದ್ದೀರಾ, ಗೋಧಿ ನುಚ್ಚು.
ಗೋಧಿ ನುಚ್ಚು.
ಓಕೆ, ಯೂಶ್ವಲಿ ಪೊಂಗಲ್ ಬಿಸಿ ಬಿಸಿ ತಿಂದರೆ ಚೆನ್ನಾಗಿರೋದಲ್ವಾ?
ಹೌದು, ಇದು ಮಾತ್ರ ಬಿಸಿಲೇ ತಿನ್ನಬೇಕು.
ತಣ್ಣಗಾದರೆ ರುಚಿ ಕಡಿಮೆ ಆಗಿಬಿಡುತ್ತೆ, ಮತ್ತೆ ಬೇಕಾದ್ರೆ ಬಿಸಿ ಮಾಡ್ಕೋಬೇಕಾಗತ್ತೆ.
ಹೌದು,
ಹ್ಞೂ ಹ್ಞೂ ಖಾರ ಪೊಂಗಲ್ಲು ಖಾರ ಖಾರವಾಗಿ ಹಿತವಾಗಿ ರುಚಿಯಾಗಿದೆ, ತುಂಬ ಚೆನ್ನಾಗಿದೆ ಅಮ್ಮ, ಚೆನ್ನಾಗಿ ಮಾಡಿಕೊಟ್ಟಿದ್ದೀರಾ. ಮತ್ತು ನಾನು ಗೋಧಿ ಸ್ವಲ್ಪ ಏನದು ಗಟ್ಗಟ್ಟಿ ಬರುತ್ತೆ ಅಂದ್ಕೊಂಡೆ ಯೂಶ್ವಲಿ ಗೋಧಿ, ಆದರೆ ನುಚ್ಚು ಚೆನ್ನಾಗಿ ಬೆಂದಿದೆ. ಚೆನ್ನಾಗಿ ಕುಕ್ಕರ್ಗೆ ಹಾಕ್ಬಿಟ್ಟು ಎಲ್ಲ ಆಗಲ್ವಾ?
ಇಲ್ಲ ಹಾಗೇನು ಗಟ್ಟಿ ಆಗಲ್ಲ. ನಾವು ಯಾವಾಗಲೂ ಮನೇಲಿ ಮಾಡ್ತೀವಿ, ತುಂಬ ಚೆನ್ನಾಗಿ ವಯಸ್ಸಾದವ್ರಿಗೂ ಎಲ್ಲ ತಿನ್ನೋದಕ್ಕೂ ಎಲ್ಲ ತುಂಬ ಚೆನ್ನಾಗಿರುತ್ತೆ.
ಹ್ಞೂ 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 ತಿನ್ಬೋದು. ಗೋಧಿ ಅಂದರೆ ಗಟ್ಟಿ ಬರೋದಿಲ್ಲ, ಆದರೆ ಚೆನ್ನಾಗಿ ಇದು ನುಚ್ಚು ಮಾಡ್ಕೊಂಡಿದ್ದೀರಲ್ಲ.
ಹೌದು
ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಅಲ್ಲ, ಮಧ್ಯಾಹ್ನ ಊಟಕ್ಕೂ ಒಂಥರ ಫುಲ್ ಆಗಿಬಿಡುತ್ತೆ ತಿನ್ಬಿಟ್ರೆ.
ಹೌದು.
ಚೆನ್ನಾಗಿದೆ, ಊಟ ಸಹ ಮಾಡ್ಬೋದು ಇದರಲ್ಲೇ. ಚೆನ್ನಾಗೊಂದು ಖಾರ ಪೊಂಗಲ್ ಮಾಡಿಕೊಟ್ಟಿದ್ದೀರಾ. ಈಗ ಇನ್ನೇನೋ ರೆಡಿ ಮಾಡ್ಕೊಂಡ್ಬಿಟ್ಟಿದ್ದೀರಾ, ಇನ್ನೇನೋ ಬಜ್ಜಿ ಮಾಡ್ತೀನಿ ಅಂತ ಹೇಳಿದ್ರಲ್ವಾ?
ಜೀರಿಗೆ ಬಜ್ಜಿ ಮಾಡಿ
ಜೀರಿಗೆ ಬಜ್ಜಿ. ಓಕೆ, ಯಾವ ಥರ ಅದು? ಚಟ್ನಿ ಥರನಾ ಅಥವಾ ಬಜ್ಜಿ ಅಂದರೆ ಹೇಗದು?
ಅದು ಸ್ವಲ್ಪ ಸಾರು ಥರ ಎಲ್ಲದಕ್ಕೂ ಯೂಸ್ ಮಾಡ್ಬೋದು.
ಹ್ಞೂ ಹ್ಞೂ
ಅನ್ನಕ್ಕೂ ಮಾಡ್ಬೋದು, ಚಪಾತಿಗೆ, ದೋಸೆಗೆ, ಎಲ್ಲದಕ್ಕೂ ಯೂಸ್ ಮಾಡ್ಬೋದು.
ಓಕೆ.
ಆಮೇಲೆ ಆರೋಗ್ಯಕ್ಕೂ ತುಂಬ ಒಳ್ಳೆಯದು.
ಹ್ಞೂ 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 ಹ್ಞೂ
ಜೀರಿಗೆ ಎಲ್ಲ ಒಂದು ಸ್ವಲ್ಪ ಜಾಸ್ತಿ ಹಾಕಿ ಘಮ ಅಂತಾರೆ ಬರುತ್ತೆ.
ಹ್ಞೂ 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 ಓಕೆ, ಇದು ಜೀರಿಗೆ ಗೊಜ್ಜು ಅಂತಾನೆ.
ಹಾಂ, ಜೀರಿಗೆ
ಓಕೆ, ಯಾವ ಕಡೆದು ಶೈಲಿ ಇದು?
ಇದು ನಮ್ಮದು ಬೆಂಗಳೂರದೇ.
ಬೆಂಗಳೂರದೇ ಕಲ್ತಿದ್ದೀರಾ. ಓಕೆ, ಇದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು?
ಜೀರಿಗೆ, ಈರುಳ್ಳಿ, ಕಾಯಿ ತುರಿ, ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು, ಒಗ್ಗರಣೆಗೆ ಸಾಸಿವೆ.
ಹ್ಞೂ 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 ಓಕೆ, ಸರಿ. ತುಂಬ ಸಿಂಪಲ್ ಆಗಿ ಎಲ್ಲ ಸಾಮಗ್ರಿಗಳು ಅಲ್ವಾ?
ಹೌದು, ಮೇಯ್ನ್
ಜೀರಿಗೆನೇ ಇದ್ರದ್ದು ಮೇಯ್ನ್ ಇಂಗ್ರೀಡಿಯೆಂಟು. ಏನು ಬೇಕು ನಿಮಗೆ?
ನಮಗೆ ತವಾ ಫ್ರೈ ಮಾಡೋಕ್ಕೆ.
ತವಾನ? ಫಸ್ಟು ಜೀರಿಗೆ ಫ್ರೈ ಮಾಡ್ಕೊತೀರಾ?
ಇಲ್ಲ, ಈರುಳ್ಳಿ ಜೀರಿಗೆ.
ಓಕೆ, ಸರಿ, ಒಲೆ ಹಚ್ಕೊಂಬಿಡಿ ಅಮ್ಮ. ಮತ್ತು ನೀವೀಗ ಆವಾಗ ಮಾತಾಡ್ತಾ ಇದ್ವಿ, ಜಾಯಿಂಟ್ ಫ್ಯಾಮಿಲಿ ಅಲ್ವಾ ಅಮ್ಮ?
ಹೌದು,
ಸೊ ಟೈಮ್ ಸಿಗುತ್ತಾ ಬೇರೆ ಏನಾದರೂ ಕೆಲಸ ಮಾಡೋಕ್ಕೆ ಅಥವಾ ಹೊರಗಡೆ ಹೋಗೋದಕ್ಕೆ? ಬೇರೆ ಬಿಡುವಿನ ವೇಳೆ ಅಂತ ಇರುತ್ತಾ?
ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಹೊರಗಡೆ ಹೋಗೋದು, ದೇವಸ್ಥಾನಗಳಿಗೆ ಹೋಗೋದು, ಆ ಥರ ಎಲ್ಲ ಮಾಡ್ತೀವಿ.
ಮಾಡ್ತೀರಾ? ಹ್ಞೂ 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 ಓಕೆ ಓಕೆ, ಸರಿ ಸರಿ.
ಶಾಪಿಂಗು ಎಲ್ಲ ಹೋಗೋದೆಲ್ಲ.
ಏನು ಹಾಕೊತೀರಾ?
ನನಗೆ ಒಂದು ಸ್ವಲ್ಪ ಈರುಳ್ಳಿ, ಫಸ್ಟ್ ಈರುಳ್ಳಿ ಬೇಕು.
ಎಣ್ಣೆ ಬೇಡವಾ? ಎರಡರಲ್ಲಿ ಇಟ್ಟಿದ್ದೀರಾ, ಯಾವ್ದು ಕೊಡಲಿ?
ಇದು ಕೊಡಿ,
ಓಕೆ, ಸ್ವಲ್ಪ ಜಾಸ್ತಿನೇ ಬೇಕಾ?
ಸ್ವಲ್ಪ ಜಾಸ್ತಿ ಬೇಕು.
ಓಕೆ, ಎಷ್ಟು ಬೇಕೋ ಅಷ್ಟು ಹಾಕೊಂಬಿಡಿ.
2 ಈರುಳ್ಳಿ ಹಾಕಿದ್ದೀನಿ.
ಹ್ಞೂ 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 ಸರಿ.
ಈಗ ಎಣ್ಣೆ ಕೊಡಿ,
ಓಕೆ.
ಸ್ಪೂನ್ ಬೇಕು.
ಹ್ಞೂ ಹ್ಞೂ
ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕಿದ್ರೆ ಸಾಕು.
ಓಕೆ, ಇದು ಫ್ರೈ ಮಾಡೋಕ್ಕಷ್ಟೇ ಅಲ್ಲ, ಇದರಲ್ಲೇ ಮರದೆ ತಗೊಂಡು 2 ಸ್ಪೂನ್ ಹಾಕ್ಕೊಂಡ್ರಾ ಎಣ್ಣೆ?
ಹೌದು. ಹಾಂ ಹಾಂ.
ಸೊ ಇನ್ನೆಲ್ಲ ಹುರಿದು ಬಜ್ಜಿ ಥರ ಮಾಡೋದು.
ಜೀರಿಗೆ ಜೀರಿಗೆ ಒಂದೆರಡು ಸ್ಪೂನ್ ಹಾಕ್ತಾಯಿದ್ದೀನಿ.
ಹ್ಞೂ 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 ಹ್ಞೂ
ಕರಿಬೇವು.
ಸ್ವಲ್ಪ ಇದು ನೀವು ಈರುಳ್ಳಿನ ದೊಡ್ಡ ದೊಡ್ಡದಾಗೆ ಕಟ್ ಮಾಡ್ಕೊಂಡಿದ್ದೀರಾ, ಪರವಾಗಿಲ್ವಾ?
ಹಾಂ ಹೌದು, ಹಾಂ, ದೊಡ್ಡದಾಗೆ ಕಟ್ ಮಾಡಬೇಕು, ಫ್ರೈ ಮಾಡಬೇಕಲ್ವಾ, ಅದಕ್ಕೋಸ್ಕರ.
ಹ್ಞೂ ಹ್ಞೂ ಮಾಡಬೇಕಾ? ಹಾಂ ಹಾಂ, ಸಣ್ಣ ಸಣ್ಣದು ಮಾಡ್ಬೇಕಂತಿಲ್ಲ.
ಏನಿಲ್ಲ, ಕರಿಬೇವು ಹಾಕ್ತಾಯಿದ್ದೀನಿ.
ಓಕೆ, ಬೇಗ ಬೇಗ ದೊಡ್ಡ ದೊಡ್ಡ. ಹ್ಞೂ ಹ್ಞೂ ಸೌಟನ್ನು ತೆಗಿ.
ಕರಿಬೇವು ಸೊಪ್ಪು ತುಂಬ ಒಳ್ಳೆಯದು ಎಲ್ಲದಕ್ಕೂ ಅಂತ ಸ್ವಲ್ಪ ಕರಿಬೇವು ಹಾಕ್ತಾಯಿದ್ದೀನಿ.
ಹ್ಞೂ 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 ಓಕೆ. ಕರಿಬೇವಲ್ಲಿ ಅಯನ್ ಅಂಶ ಜಾಸ್ತಿ ಇರುತ್ತೆ ಅಂತ ಹೇಳ್ತಾರೆ, ಒಳ್ಳೇದು.
ಹೌದು, ಒಗ್ಗರಣೆಗೆ ಹಾಕ್ತಾರೆ ಎಲ್ಲ ಸೈಡ್ಗೆ ಇಡ್ತಾರಲ್ವಾ, ಅದಕ್ಕೆ ಫ್ರೈ ಮಾಡೋಕ್ಕೆ ಹಾಕ್ಬಿಟ್ರೆ ಅದು ಎಲ್ಲ ರುಬ್ಬಿಡ್ತೀವಲ್ವಾ, ಅದಕ್ಕೋಸ್ಕರ ಚೆನ್ನಾಗಿರುತ್ತೆ ಮಕ್ಳಿಗೆ ಎಲ್ಲ.
ಹ್ಞೂ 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 ಹೌದು ಹೌದು, ಕರೆಕ್ಟ್. ಹ್ಞೂ, ಆರೋಗ್ಯಕ್ಕೆ ಒಳ್ಳೇದು. ಹ್ಞೂ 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 ಹೌದು ಹೌದು. ಅದು ಸ್ವಲ್ಪ ಹುರ್ಕೊಳ್ಬೇಕಾ?
ಹುರಿಬೇಕು ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ.
ಹ್ಞೂ ಹ್ಞೂ ಬರಬೇಕು. ಹ್ಞೂ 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 ಮತ್ತೆ ಏನಮ್ಮ, ಏನು ಬಿಡುವಿನ ವೇಳೆಯಲ್ಲಿ ಶಾಪಿಂಗು ಬೇರೆ ಎಲ್ಲ ಹೇಳಿದ್ರಿ, ಏನು ಸಂಗೀತ ಕಲಿಯೋದು ಅಥವಾ ಹಾಡೆಲ್ಲ ಹೇಳ್ತೀರಾ, ಏನ್ ಮಾಡ್ತೀರಾ ಗೊತ್ತಾ?
ಹಾಡು ಹೇಳ್ತೀವಿ.
ಹ್ಞೂ ಹ್ಞೂ
ಸಂಗೀತಕ್ಕೆ ಹೋಗ್ತಾ ಇದ್ವಿ ಮುಂಚೆ, ಈಗ ಹೋಗಲ್ಲ.
ಮುಂಚೆ ಚಿಕ್ಕ ಪ್ರಾಯದಲ್ಲಿ ಹೋಗ್ತಾ ಇದ್ರಾ? ಈಗ ಬ್ಯುಸಿ, ಮನೆಯಲ್ಲಿ ಜನ ಜಾಸ್ತಿ ಆದಂಗೆ ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಆಗ್ಬಿಡುತ್ತೆ, ಹೋಗಕ್ಕಾಗೋದಿಲ್ಲ.
ಹೌದು, ಹೋಗಲ್ಲ.
ಆದ್ರೆ ಸಂಗೀತ ಒಂದ್ಸತಿ ಕಲ್ತ್ ಬಿಟ್ರೆ ಅದು ಉಳಿಯುತ್ತೆ ಅಲ್ವಾ?
ನಾವು ಹಬ್ಬಗಳಲ್ಲೆಲ್ಲ ಮನೇಲಿ ಹೇಳ್ಕೊಳ್ತಾ ಇರ್ತೀವಿ, ನಮ್ಮ ಅತ್ತೆನೂ ಹೇಳ್ತಾರೆ ಹಾಡು ಹೇಳೋದು.
ಹ್ಮ್ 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 ಹೌದಾ? ಹಾಡು ಹೇಳೋದು, ವಚನ ಹೇಳೋದು ಎಲ್ಲ ಮಾಡ್ತೀರಾ?
ಹೌದೌದು.
ಹೌದಾ? ಓಕೆ. ಹಾಗಾದ್ರೆ ಅಮ್ಮ ಅದು ಹುರಿತಾ ಇರೋಣ.
ಹಾಂ
ಹಾಗೆ ಒಂದು ನಮಗೋಸ್ಕರ ಒಂದು ವಚನ ಹೇಳ್ತೀರಮ್ಮ?
ಹಾಂ.
ಹೇಳಿ.
ಹಸಿವಾದೊಡೆ ಭಿಕ್ಷಾನ್ನಗಳುಂಟು, ಹಸಿವಾದೊಡೆ ಭಿಕ್ಷಾನ್ನಗಳುಂಟು, ತೃಷೆಯಾದೊಡೆ ಕೆರೆ ಬಾವಿಗಳುಂಟು, ಶಯನಕ್ಕೆ ಹಾಳು ದೇಗುಲಗಳುಂಟು, ಶಯನಕ್ಕೆ ಹಾಳು ದೇಗುಲಗಳುಂಟು, ಆತ್ಮಸಂಗಾತಕ್ಕೆ ಆತ್ಮಸಂಗಾತಕ್ಕೆ ಚನ್ನಮಲ್ಲಿಕಾರ್ಜುನ ನೀನುಂಟು.
ವಚನ ಅಕ್ಕ ಮಹಾದೇವಿ ವಚನ.
ಚೆನ್ನಾಗಿರೋ ಹೇಳಿದಿರಮ್ಮ. ಹಾಂ ಹಾಂ ಹಾಂ, ತುಂಬ ಒಂದು ಅರ್ಥ ಇದೆ. ವಚನಗಳೇ ಹಾಗೆ ಅಲ್ವಾ, ಎಷ್ಟೊಂದು ಅರ್ಥಗರ್ಭಿತ ಆಗಿರುತ್ತೆ.
ಹೌದು ಹೌದು,
ನಮ್ಮ ಜೀವನಕ್ಕೆ ಏನು ಬೇಕು ಅಂತ ಒಂದು ಮೆಸೇಜ್ ಇರುತ್ತೆ, ನಾವು ಅರ್ಥ ಮಾಡ್ಕೊಂಡು ಅದನ್ನು ಅಳವಡಿಸ್ಕೊಳ್ಳೋದ್ರಲ್ಲೇ ಇರುತ್ತಲ್ವ ಅಮ್ಮ?
ಇದು ಆಗಿದೆ ಈಗ.
ಹೌದಾ? ಇನ್ನೇನು ಮಾಡಬೇಕು?
ಇದನ್ನು ಈಗ ಮಿಕ್ಸಿ ಮಾಡ್ಕೊಬೇಕು.
ಹಾಂ ಹಾಂ ಹಾಂ, ಬೇರೆ ಏನು ಹಾಕೋದು ಬೇಡವಾ?
ಇಲ್ಲ, ಈಗೇನು ಬೇಡ, ಮಿಕ್ಸಿ ಆಫ್ ಮಾಡಿದ್ದೀನಿ.
ಹ್ಞೂ ಹ್ಞೂ, ಆಫ್ ಮಾಡ್ಕೊಂಡ್ರಾ? ಹ್ಞೂ, ಓಕೆ.
ಮಿಕ್ಸಿ ಕೊಡಿ, ಜಾರು
ಹ್ಞೂ,
ಮಿಕ್ಸಿಗೆ ಹಾಕ್ತಿದ್ದೀನಿ.
ಓಕೆ, ಹಾಕೊಂಬಿಡಿ. ಆಫ್ ಮಾಡಿದ್ದೀರಲ್ಲ, ಸರಿ ಸರಿ.
ಆಫ್ ಮಾಡಿದ್ದೀನಿ.
ಇದನ್ನು ಮಿಕ್ಸಿಗೆ ಹಾಕ್ಕೊಂಡ್ರೆ ಮತ್ತೆ ಬೇರೆ ಪದಾರ್ಥಗಳೆಲ್ಲ ಹಾಕೋದು ಅಥವಾ ಈಗ ಹಾಕ್ತೀರಾ?
ಹೀಗೆ ಹಾಕ್ತೀನಿ.
ಹೌದಾ?
ಕಾಯಿ ಹಾಕಬೇಕು,
ಓಕೆ, ಹಾಕ್ಬಿಡಿ. ಹ್ಞೂ ಹ್ಞೂ
ಒಂದು ಅರ್ಧ ಚಿಪ್ಪು ತುರಿದಿರೋ ಕಾಯಿ, ಹಸಿ ಕಾಯಿ ಹಾಕಬೇಕು, ಹಾಕೋಬೇಕು.
ಹ್ಞೂ ಹ್ಞೂ, ಹಸಿ ಕಾಯಿನೇ ಹಾಕುವಂಥದ್ದು. ಹ್ಞೂ, ಇನ್ನೇನು ಹಾಕ್ತೀರಾ?
ಹುಣಸೆ ಹಣ್ಣು ಹಾಕ್ತೀನಿ.
ಹ್ಞೂ, ಹಾಕ್ಕೊಳ್ಳಿ. ನೆನೆಸಿದ್ದೀರಲ್ವಮ್ಮ?
ಹಾಂ, ಸ್ವಲ್ಪ
ಹ್ಞೂ ಹ್ಞೂ, ಓಕೆ. ಮತ್ತೆ ಹ್ಞೂ ಹ್ಞೂ, ಮನೆಯಲ್ಲೇ ಮಾಡಿದ್ದೀರಾ?
ಆಮೇಲೆ ಸಾಂಬಾರು ಪುಡಿ ಹಾಕಿ. ದಿನ ಮನೆಗೆ ಮಾಡಿರೋದು
ಹ್ಞೂ ಹ್ಞೂ, ಸರಿ ಸರಿ, ಹಾಕ್ಬಿಡಿ ಅಮ್ಮ. ಓಕೆ, ಆಯಿತಾ? ಎಲ್ಲ ಹಾಕಿದ್ದೀರಾ?
ಹಾಕಿದ್ದೀನಿ. ಸ್ವಲ್ಪ ನೀರು ಹಾಕ್ಬಿಟ್ಟು ಮಿಕ್ಸಿ ಮಾಡಿ
ಹ್ಞೂ ಹ್ಞೂ, ಓಕೆ, ನೀರು ಹಾಕ್ಬಿಡೋಣ ಅಲ್ಲ? ಓಕೆ, ಹಾಕ್ಲಾ?
ಹಾಕಿ ಇನ್ನೊಂದು ಸ್ವಲ್ಪ.
ನೀರು ಸ್ವಲ್ಪ ಜಾಸ್ತಿ ಆದರೂ ತೊಂದರೆ ಇಲ್ವಾ?
ಹಾಂ, ಏನು ತೊಂದರೆ ಇಲ್ಲ. ಒಂದು ಸ್ವಲ್ಪ ಗ್ರೇವಿ ಥರ ಬರಬೇಕಲ್ಲ,
ಓಕೆ, ಬರಬೇಕಾ? ಸರಿ ಸರಿ. ಅಮ್ಮ ಆಗಿದೆ. ಜೀರಿಗೆ ಬಜ್ಜಿಗೆ ಮಿಕ್ಸಿ ಮಾಡ್ಕೊಂಡಾಗಿದೆ.
ಮಾಡ್ಕೊಂಡಾಗಿದೆ.
ಹಾಂ,
ನನಗೆ ಫ್ಯಾನ್ ಕೊಡಿ.
ಇದನ್ನ ಇಟ್ಬಿಡೋದಾ ಇಲ್ಲೇ?
ಹಾಂ, ಅದು ಹಾಗೆ ಇದೆ. ಒಂದನ್ನು ಒಗ್ಗರಣೆ ಹಾಕ್ಬಿಟ್ಟು ಆಮೇಲೆ ಅದನ್ನು
ಓಕೆ. ಹ್ಞೂ ಹ್ಞೂ, ಒಲೆ ಹಚ್ಕೊಂಬಿಡಿ ಅಮ್ಮ. ಎಣ್ಣೆ ಬೇಕಾ?
ಹಾಂ, ಸ್ವಲ್ಪ ಎಣ್ಣೆ ಬೇಕು.
ಓಕೆ. ಸೊ ಒಂದ್ಸತಿ ಎಣ್ಣೆ ಹಾಕ್ಕೊಂಡು ಹುರ್ಕೊಂಡ್ಮೇಲೆ ಲಾಸ್ಟಿಗೆ ಇದು ಒಗ್ಗರಣೆ ಒಂದ್ಸತಿ ಪುನಃ ಹಾಕ್ಕೊಳ್ಳೋದು.
ಹಾಂ, ಒಂದು ಸರಿ
ಹ್ಞೂ ಹ್ಞೂ ಹ್ಞೂ, ಸರಿ.
ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ.
ಹ್ಞೂ ಹ್ಞೂ,
ಸ್ವಲ್ಪ ಸಾಸಿವೆ ಕೊಡಿ,
ತಗೊಳ್ಳಿ.
ಒಂದು ಸ್ಪೂನಷ್ಟು ಸಾಸಿವೆ ಹಾಕ್ತಾಯಿದ್ದೀನಿ.
ಹ್ಞೂ ಹ್ಞೂ ಹ್ಞೂ. ನೀವೀಗ ಈ ಜೀರಿಗೆ ಬಜ್ಜಿ ಅಂತ ಮಾಡಿದ್ರಲ್ಲ, ಹೀಗೆ ಈಗ ನಿಮ್ಮ ಮನೇಲಿ ತುಂಬ ಜನ, ಯಾವುದನ್ನ ಮಾಡೋದು ಅಂದರೆ ಸ್ವಲ್ಪ ಕ್ವಿಕ್ಕಾಗಿ ಮಾಡೋದು ಬೇಕು ಅನ್ಸುತ್ತೆ. ಎಲ್ಲ ಹೊರಗಡೆ ಹೋಗೋರು ಇರ್ತಾರೆ, ಮನೇಲಿ ಜಾಸ್ತಿ ಮಕ್ಕಳು ಎಲ್ಲ ಇರುವಾಗ ಯಾವ ಥರ ಒಂದು ಕ್ವಿಕ್ ರೆಸಿಪಿ ಅಂದರೆ ಬೇಗ ಬೇಗ ಮಾಡುವಂಥ ತಿಂಡಿ ಯೂಶ್ವಲಿ ಏನು ಮಾಡ್ತೀರಾ ಮನೆಯಲ್ಲಿ
ಹಾಂ, ಉಪ್ಪಿಟ್ಟು ಮಾಡ್ತೀವಿ, ಅವಲಕ್ಕಿ ಒಗ್ಗರಣೆ ಮಾಡೋದು, ಬಾತ್ಗಳು ಅವೆಲ್ಲ ಬೇಗ ಆಗುತ್ತೆ.
ರೆಗ್ಯುಲರ್ ಆಗಿ ಮಾಡುವಂಥದ್ದು? ಹ್ಞೂ ಹ್ಞೂ ಹ್ಞೂ, ಹಾಂ ಹಾಂ ಹಾಂ, ಈ ಚಪಾತಿ ಎಲ್ಲ ಆದರೆ 12 ಜನಕ್ಕಂದರೆ ಸ್ವಲ್ಪ ಲೇಟ್ ಆಗತ್ತೆ.
ಒಸೆಯೋದು ಇದೆಲ್ಲ ಆದರೆ ಲೇಟ್ ಆಗುತ್ತೆ. ಹಾಗಾಗಿ ಇದು ಬೇಗ ಸ್ವಲ್ಪ ಲೇಟ್ ಆಗುತ್ತೆ. ಹಾಂ, ಅದಕ್ಕೆ ಬೇಗ ಬೇಕು ಅಂದರೆ ಈ ಥರ ಒಂದೇ ಸರಿ ಎಲ್ಲ ಹಾಕಿ
ಹ್ಞೂ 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 ಮಾಡ್ಕೊಳೋದು. ಈ ಥರ ಬಜ್ಜಿಗಳು ಅಂದರೆ ಗೊಜ್ಜು ಅಂಥದ್ದೆಲ್ಲ ಮಾಡ್ತೀರಾ?
ಹಾಂ ಹಾಂ, ಅದೆಲ್ಲ ತುಂಬ ಮಾಡ್ತೀವಿ.
ಯಾವ ಥರ ಇನ್ಯಾವ್ದು ಮಾಡ್ತೀರಾ?
ಇದು ಮೂಲಂಗಿಯಿಂದ ಬೇರೆ ಬೇಳೆ ಹಾಕದೇ ಇರೋಂಥದ್ದು ಮೂಲಂಗಿಯಿಂದ ಮಾಡ್ತೀವಿ.
ಹ್ಞೂ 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 ಹ್ಞೂ
ಸ್ವಲ್ಪ ಜೀರಿಗೆ ಬೇಕು.
ಓಕೆ.
ಜೀರಿಗೆ ಹಾಕಿದಷ್ಟು ಇದು
ಹೆಸರೇ ಜೀರಿಗೆ ಬಜ್ಜಿ ಅಂತ ಇದೆ ಅಲ್ವಾ? ಸೊ ಜೀರಿಗೆ ಹೆಚ್ಚಾಕಿದ್ರೂ ತೊಂದರೆ ಇಲ್ಲ.
ಹಾಕಿದಷ್ಟು ತುಂಬ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಕರಿಬೇವು ಪುಡಿ,
ಅಲ್ಲಿ ಇಲ್ವಲ್ಲ, ಮರದ್ದೇ ಯೂಸ್ ಮಾಡೋಣ.
ಕರಿಬೇವು.
ಕರ್ಬೇವು ಬೇಕಾ? ಹ್ಞೂ. ಸೊ ಮಧ್ಯಾಹ್ನ ಅಡುಗೆಗೆಲ್ಲ ಏನು ಮಾಡ್ತೀರಾ?
ನಾವು ಮಧ್ಯಾಹ್ನ ನಮ್ಮ ಮನೆಗೆ ಯಾರು ಅಷ್ಟು ಊಟಕ್ಕೆ ಬರಲ್ಲ, ಎಲ್ಲ ಲೇಡೀಸೇ ಇರ್ತೀವಿ.
ಬರೋದಿಲ್ಲ. ಹ್ಞೂ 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 ಓಕೆ.
ಬೆಳಗ್ಗೆ ಸ್ವಲ್ಪ ತಿಂಡಿ ಇರುತ್ತೆ, ಮಧ್ಯಾಹ್ನ ಅನ್ನ ಸಾರು, ಮುದ್ದೆ ಮಾಡ್ಕೊಳ್ಳೋದು, ಚಪಾತಿ ಮಾಡೋದು ಎಲ್ಲ.
ಹಾಂ, ಲೇಡೀಸ್ ಹಂಗೆ ಅಡ್ಜಸ್ಟ್ ಮಾಡ್ಕೊಂಬಿಡೋದು. ಮುದ್ದೆ ಮಾಡ್ತೀರಾ? ಹ್ಞೂ. ಇನ್ನೇನು ಬೇಕು ಅದಕ್ಕೆ?
ಸ್ವಲ್ಪ ನನಗೆ ಈರುಳ್ಳಿ ಬೇಕು.
ಹ್ಞೂ ಹ್ಞೂ. ಸೊ ಈರುಳ್ಳಿ ಸ್ವಲ್ಪ ಚೆನ್ನಾಗೇ ಹಾಕ್ತೀರಲ್ಲ, ಫಸ್ಟು ಸಹ ತುಂಬ ಈರುಳ್ಳಿ ತೊಗೊಂಡ್ರಿ.
ಹೌದು
ಈರುಳ್ಳಿನೂ ಒಂದು ಮನೇಲಿ ಯಾವಾಗಲೂ ಇರುತ್ತೆ, ಮತ್ತೊಂದು ಅದು ಆರೋಗ್ಯಕ್ಕೆ ಒಳ್ಳೆಯದು ಕೂಡ ಅಲ್ವಾ?
ಹೌದೌದು. ಹಾಂ
ಮತ್ತೆ ಈಗ ಸ್ವೀಟ್ಸ್ ಎಲ್ಲ ಏನಾದರೂ ಮಾಡ್ತೀರಾ?
ಹಾಂ, ಮನೇಲಿ ಮಾಡ್ತೀವಿ.
ಮಾಡ್ತೀರಾ?
ಹಾಂ,
ಏನೆಲ್ಲ ನೀವು ಗೌರಿ ಅವರ ಸ್ಪೆಷಲ್ ಸ್ವೀಟ್ಸ್ ಅಂತ ಅಥವಾ ಮನೆಯಲ್ಲಿ ಎಲ್ರಿಗೆ ಯಾವ್ದು ಇಷ್ಟ, ಏನ್ ಮಾಡ್ತೀರಾ?
ನಾವು ಹೋಳಿಗೆ ಮಾಡ್ತೀವಿ, ಹಾಲು ಒಬ್ಬಟ್ಟು, ಸಿಹಿ ಕಡುಬು, ಹಾಲು ಒಬ್ಬಟ್ಟು
ಹಾಂ ಹಾಂ ಹ್ಞೂ ಹ್ಞೂ. ಯಾವ ಒಬ್ಬಟ್ಟು ಮಾಡ್ತೀರಾ? ಹಾಲಿಂದ. Okay okay. ಹ್ಞೂ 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 ಹ್ಞೂ.
ಅದು ಮಾಡ್ತೀವಿ, ಕಾಯಿ ಒಬ್ಬಟ್ಟು ಮಾಡ್ತೀವಿ.
ಎಲ್ಲ ಅಂದರೆ ಎಲ್ಲರೂ ಒಟ್ಟಿಗೆ ಸೇರ್ಕೊಂಡು ಮಾಡ್ತೀರಾ?
ಎಲ್ಲರೂ ಒಟ್ಟಿಗೆ. ಹಾಂ, ಜಾಸ್ತಿ ಎಲ್ಲರೂ ಒಟ್ಟಿಗೆ ಮಾಡೋದು ಜಾಸ್ತಿ ನಮ್ಮ ಮನೆಯಲ್ಲಿ.
ಹ್ಞೂ ಹ್ಞೂ. Okay okay. ಹ್ಞೂ. ಅಲ್ಲ, ಮಾಡಲೇಬೇಕಲ್ವಾ, ಅಷ್ಟೊಂದು ಜನ ಇದ್ದೀರಾ. ಒಂಥರ ಅದೊಂದು ಬೇರೆ ಒಂದು ಏನದು ಅನುಭವ, ತುಂಬಾ ಜನ ಸೇರ್ಕೊಂಡು ಮಾತಾಡ್ಕೊಂಡು ಹರಟೆ ಹೊಡ್ಕೊಂಡು.
ಹೌದು. ಹಾಂ,
ಆದ್ರೆ ನೀವು ಅಷ್ಟು ಜನ ಕೂಡು ಕುಟುಂಬದಿಂದ ಬಂದಿದ್ದೀರ ಅಂದ್ರೆ ನೀವು ಮಾತು ಕಡಿಮೆ ಆಡ್ತೀರಲ್ಲ, ಕಡಿಮೆನಾ ಮಾತಾಡೋದು? ಹ್ಮ್. ಬೇರೆಯವರೆಲ್ಲ ಸೊಸೆಂದ್ರು ಎಲ್ಲ ಅವರೇ ಮಾತಾಡ್ತಾರೆ, ನೀವು ಕೇಳೋದ್ ಮಾತ್ರನಾ?
ಅವರು ಎಲ್ಲ ಒಂದು ಸ್ವಲ್ಪ ಮಾತಾಡೋದಿಲ್ಲ.
ಹೌದಾ? ಓಕೆ.
ಹೌದು.
ಹೇಳ್ಬಿಟ್ಟಿದ್ದೀರಾ ಜಾಸ್ತಿ ಅಡುಗೆ ಎಲ್ಲ ಮಾಡುವಾಗ ಮಾತಾಡಬಾರ್ದು ಅಂತ?
ಏ ಇಲ್ಲ, ಹಾಗೇನಿಲ್ಲ, ಅವ್ರವ್ರ ಸ್ವಭಾವ ಅಲ್ವಾ ಅದು.
ಓಕೆ ಓಕೆ. ಆ ಥರ ಏನು ಇನ್ಸ್ಟ್ರಕ್ಷನ್ ಕೊಟ್ಟಿಲ್ಲ ಅಲ್ಲ?
ಇಲ್ಲ, ಮಿಕ್ಸಿ ಮಾಡಿರೋದು ಬೇಕು.
ಓಕೆ. ಹ್ಞೂ, ತಗೊಂಬಿಡಿ.
ಸ್ವಲ್ಪ ನೀರು,
ಹಾಂ, ನೀರು ಎತ್ತು ತೆಗೆದಿಟ್ಕೊಂಡಿದ್ದೀವಲ್ಲ.
ಸ್ವಲ್ಪ ನಮ್ಗೆ ಎಷ್ಟು ಬೇಕೋ ಅಷ್ಟು.
ಹ್ಞೂ ಹ್ಞೂ ಹ್ಞೂ. ಓಕೆ.
ಇದು ಅಂದರೆ ಚಟ್ನಿ ಥರ ಗೊಜ್ಜಂದರೆ ಸ್ವಲ್ಪ ನೀರು ನೀರೇ ಇರಬೇಕಾ?
ಹೌದು, ನಮಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕೊಂಡು
ಹ್ಞೂ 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 ಹ್ಞೂ
ಸ್ವಲ್ಪ ಗೊಜ್ಜು ಒಂದು ಗೊಜ್ಜು ಥರ ಅಲ್ವಾ, ಅದಕ್ಕೋಸ್ಕರ
ಹಾಂ ಹಾಂ ಹಾಂ. ಓಕೆ ಓಕೆ.
ಒಂದು ಕುದಿಬೇಕಿದು.
ಹ್ಞೂ ಹ್ಞೂ ಹ್ಞೂ
ಒಂದು ಕುದ್ದಾದ್ಮೇಲೆ ಕೆಳಗಡೆ ಸ್ವಲ್ಪ ಉಪ್ಪು.
ಹ್ಞೂ ಹ್ಞೂ. ಓಕೆ ಓಕೆ. ಉಪ್ಪು ಲಾಸ್ಟಿಗೆ ಹಾಕೋದು.
ಹೌದು
ಹ್ಞೂ ಹ್ಞೂ. ಸ್ವಲ್ಪ ಸಿಮ್ಮಲ್ಲೇ ಬೇಯಿಸ್ಬೇಕಾ?
ಹೌದು, ಸಿಡಿಯುತ್ತಿದು.
ಹ್ಞೂ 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 ಹ್ಞೂ. ಒಳ್ಳೆ ಗಮ್ ಅಂತ ಪರಿಮಳ ಬರ್ತಾ ಇದೆ. ನೀವು ಜೀರಿಗೆ ಅದು ಈರುಳ್ಳಿ ಚೆನ್ನಾಗಿ ಒಂದ್ಸಲ ಹುರಿದು ಬಿಟ್ಟು ಮಿಕ್ಸಿಗೆ ಹಾಕಿಬಿಟ್ರೆ ಅದೊಂಥರ ಪರಿಮಳ ಬೇರೆ.
ಒಗ್ಗರಣೆಗೂ ಒಂದು ಸ್ವಲ್ಪ ಜಾಸ್ತಿ ಹಾಕ್ತಾರೆ, ಬಾಯಿಗೆಲ್ಲ ಸಿಗ್ತಾ ಇರುತ್ತಲ್ವ, ಹಾಗಾಗಿ ತುಂಬ ಚೆನ್ನಾಗಿ ಬರುತ್ತೆ.
ಹಾಕಿದ್ದೀರಾ? ಹ್ಞೂ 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 ಹ್ಞೂ. ನೀವು ಹಾಗೆ ಹೇಳ್ತಾ ಇದ್ರಿ ಇದು ರೊಟ್ಟಿಗೆ, ಚಪಾತಿಗೆ ಎಲ್ಲದಕ್ಕೂ ಯೂಸ್ ಮಾಡೋದು.
ಚಪಾತಿಗೆ, ಅನ್ನಕ್ಕೆ ಎಲ್ಲ ಉಪ್ಪು ಹಾಕೊಂಬೋದು ಇರುತ್ತೆ ಒಂದೆರಡು ದಿನ.
ಹ್ಞೂ ಹ್ಞೂ
ನಾವು ಹಸಿ ಕಾಯಿ ಹಾಕಿದ್ರು, ಒಣಕಾಯಿ ಹಾಕಿದ್ರು ಇನ್ನೂ ಒಂದಿನ ಎರಡು ದಿನ ಇರುತ್ತೆ, ಇಟ್ಕೊಂಡು ತಿನ್ಬೋದು.
ಹ್ಞೂ ಹ್ಞೂ. 2 ದಿನ ಇಟ್ಕೊಂಡು ತಿನ್ಬೋದಾ? ಓಕೆ. ಕುದೀತಾ ಇದೆ.
ಹೌದು, ಇದಾಗಿದೆ.
ಹ್ಞೂ ಹ್ಞೂ. ಓಕೆ, ಈಗ ಸ್ವಲ್ಪ ಚೆನ್ನಾಗಿ ಕುದೀತಾ ಇದೆ ಅಲ್ವಾ? ಆಗಿದೆಯಾ?
ಹೌದು, ಆಗಿದೆ ಮೇಡಮ್, ಇದು ರೆಡಿ ಆಗಿದೆ.
ಹೌದಾ?
ಆಫ್ ಮಾಡ್ತೀನಿ.
ಓಕೆ, ಸರಿ ಸರಿ ಮಾಡಿ.
ಸರ್ವಿಂಗ್ ಬೌಲ್ ಕೊಡಿ.
ಓಕೆ, ಬಿಸಿ ಬಿಸಿ ಇದೆ. ತಣ್ಣಗಾದ್ಮೇಲೂ ರುಚಿ ಇರುತ್ತಾ? ಬಾಕ್ಸಿಗೆಲ್ಲ ತೊಗೊಂಡೋಗೋದಕ್ಕೂ ಆಗತ್ತಾ?
ಹೌದೌದು, ಹ್ಞೂ, ತುಂಬ ಚೆನ್ನಾಗಿರುತ್ತೆ.
ಈಗೇನಾದರೂ ಒಂದು ಚಪಾತಿಗೆ ಅಥವಾ ಯಾವುದಕ್ಕಾದರೂ?
ಚಪಾತಿಗೆ ಬಿಸಿ ಅನ್ನ ಎಲ್ಲ ಹಾಕೊಂಡು ತಿನ್ಬೋದು.
ಹ್ಞೂ ಹ್ಞೂ ಹ್ಞೂ. ಅಲ್ಲ, ನಾವೀಗ ಆಫೀಸಿಗೆಲ್ಲ ತೊಗೊಂಡೋಗೋರಿಗೆ ತಣ್ಣಗಾದರೂ ರುಚಿ ಇರುತ್ತೆ.
ಕೊತ್ತಂಬರಿ ಸೊಪ್ಪು ಕೊಡಿ, ತಗೊಂಡು ಹೋಗ್ಬೋದು. ಹಾಂ, ರುಚಿ ಇರುತ್ತೆ.
ಓಕೆ, ಏನು ಹಾಕ್ಲಿ?
ಸ್ವಲ್ಪ ಕೊತ್ತಂಬರಿ.
ಹಾಕ್ಬಿಡ್ಲಾ? ನಾನೇ ಹಾಕ್ತೀನಿ ಬಿಡಿ. ಓಕೆ, ಲಾಸ್ಟಿಗೆ ಕೊತ್ತಂಬರಿ ಬೀಳಲಿಲ್ಲ ಅಂದರೆ ಅದು ಇನ್ಕಂಪ್ಲೀಟ್, ಆಗೇ ಇಲ್ಲ ಅಂತ, ಆ ಥರ ಕಂಪ್ಲೀಟ್ ಆಗಿ.
ಜೀರಿಗೆ ಬಜ್ಜಿ ರೆಡಿ ಆಗಿದೆ, ಟೇಸ್ಟ್ ಮಾಡಿ ನೋಡಿ.
ಓಕೆ ಓಕೆ, ಖಂಡಿತವಾಗ್ಲೂ ಹೇಳ್ತೀನಿ. ನಾನು ಆಗಲೇ ಹೇಳ್ದಂಗೆ ಪರಿಮಳ ಚೆನ್ನಾಗಿ ಬರ್ತಾ ಇದೆ. ಈರುಳ್ಳಿ ಎಲ್ಲ ಚೆನ್ನಾಗಿ ಹಾಕಿದ್ದೀರಾ, ಬಿಸಿ ಬಿಸಿ ಇದೆ. ಒಂದು ಕಲರ್ ಚೆನ್ನಾಗಿದೆ, ಕಲರ್ಫುಲ್ಲಾಗಿ ಕಾಣ್ತಾ ಇದೆ. ಡಾರ್ಕ್ ಕಲರ್ ಇರೋದ್ರಿಂದ ಏನೋ ಒಂಥರ ಹೇಳಿದ್ರಲ್ಲ, ಇನ್ನೊಂದು ಗೊಜ್ಜು ಬೇರೆನೇ ಇದೆ.
ಹ್ಞೂ ಹ್ಞೂ
ಸ್ವಲ್ಪ ಹುಳಿ ಹುಳಿ, ಖಾರ, ಏನದು ಖಟ್ಟ ಥರ, ಆ ಥರ ಇದೆ.
ಹ್ಞೂ ಹ್ಞೂ.
ತುಂಬ ಚೆನ್ನಾಗಿದೆ.
ಇದು ಅನ್ನಕ್ಕೆಲ್ಲ ತುಂಬ ಜಾಸ್ತಿ ಹಾಕೊಂಬಾರ್ದು, ಸ್ವಲ್ಪ ಸ್ವಲ್ಪ ಹಾಕೊಂಡು ಕಲ್ಸ್ಕೊಂಡು ಊಟ ಮಾಡೋದು.
ಹ್ಞೂ ಹ್ಞೂ ಹ್ಞೂ. ಓಕೆ ಓಕೆ, ಕಲಿಸ್ಕೊಂಡು ಸ್ವಲ್ಪ ಹಾಕೋಬೇಕು ನೀವು ಹೇಳಿದ್ರೆ ಜಾಸ್ತಿ ಆದ್ರೆ ಒಂಥರ ಏನು ಹೇಳಿದ್ರೆ ಸ್ಟ್ರಾಂಗ್ ಆಗಿದೆ.
ತುಂಬ ಸಾರು ಥರ ಜಾಸ್ತಿ ಹಾಕೊಂಬಾರ್ದು. ಹೌದು, ಸಾರು ಥರ ಹಾಕೊಂಬಾರ್ದು.
ಹೌದು, ಅದಕ್ಕೆ ಬರೇ ತಿಂದರೆ ಒಂಥರ ಸ್ಟ್ರಾಂಗ್ ಫ್ಲೇವರ್ ಬರ್ತಾ ಇದೆ ಜೀರಿಗೆದು.
ಗೊಜ್ಜಲ್ವಾ, ಅದಕ್ಕೆ ಸ್ಪೂನ್ ಹಾಕೊಂಡು ಕಲ್ಸ್ಕೊಂಡು ಊಟ ಮಾಡ್ಕೊಳ್ಬೇಕು.
ಕಲಿಸ್ಕೊಂಡು ತುಪ್ಪ ಏನಾದರೂ ಹಾಕೊಂಡ್ಬಿಟ್ರೆ ಬೇರೆ ಏನೂ ಬೇಡ, ಗೊಜ್ಜು ಹಾಕೊಂಡು ಅನ್ನ ಊಟ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ತುಂಬ ಚೆನ್ನಾಗಿ ಮಾಡಿದ್ದೀರಾ, ತುಂಬ ರುಚಿಯಾಗಿದೆ. ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ಖಾರ ಪೊಂಗಲ್ ಮತ್ತು ಜೀರಿಗೆ ಬಜ್ಜಿಯನ್ನು ಮಾಡಿಕೊಟ್ಟಿದ್ದೀರಾ, ತುಂಬ ರುಚಿಯಾಗಿದೆ.
ಜೀರಿಗೆ ಬಜ್ಜಿ.
ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮಗೆ ಧನ್ಯವಾದಗಳು. ಶರಣು ಶರಣಾರ್ಥಿಮ್ಮ.
ಶರಣು ಶರಣ.
ನೋಡಿದ್ರಲ್ಲ ವೀಕ್ಷಕರೇ, ಜೀರಿಗೆ ಬಜ್ಜಿ ಮತ್ತು ಖಾರ ಪೊಂಗಲನ್ನು ಹೇಗೆ ಮಾಡಿದ್ರು ಅಂತ. ನೀವು ಕೂಡ ಇದನ್ನು ಮನೆಯಲ್ಲಿ ಟ್ರೈ ಮಾಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.